Hi hello, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು Soumya Acharya. Welcome back to my YouTube channel. ನಾನು ಅಮೇರಿಕದಿಂದ ಕನ್ನಡ ವಿಡಿಯೋ ಮಾಡ್ತಾ ಇದ್ದೀನಿ. ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇರೋರು, ಇನ್ನೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಈಗಲೇ ಹೋಗಿ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ನೋಡಿ, ಕ್ಯಾಪಿಟಲ್ ತೋರಿಸ್ತೀನಿ ನಿಮಗೆ. ಎಷ್ಟು ಬ್ಯೂಟಿಫುಲ್ ಆಗಿದೆ ಕ್ಯಾಪಿಟಲ್ ಅಂತ. ಇದು ನಮ್ಮನೆ ನಿಯರ್ ಇದೆ. ಇದು ಎಲ್ಲ ಕಡೆ ಇರುತ್ತೆ ಅಮೇರಿಕಾದಲ್ಲಿ, ಎಲ್ಲ ಕಡೆ ಈ ಥರ ಕ್ಯಾಪಿಟಲ್ಸ್ ಇರುತ್ತೆ. 50 ಸ್ಟೇಟ್ಸ್ ಅಮೇರಿಕಾದಲ್ಲಿದೆ. ಎಲ್ಲ ಸ್ಟೇಟಲ್ಲೂ ಈ ಥರ ಕ್ಯಾಪಿಟಲ್ನ ಕಟ್ಟಿರ್ತಾರೆ. ತುಂಬಾ ಚೆನ್ನಾಗಿದೆ. ಇನ್ಸೈಡ್ ಅಂತೂ ಬ್ಯೂಟಿಫುಲ್ ಆಗಿದೆ. ನಿಮಗೆ ತೋರಿಸ್ತೀನಿ ಯಾವ ರೀತಿ ಇದೆ ಅಂತ. ಸೊ ವಿಡಿಯೋನ ಸ್ಟಾರ್ಟ್ ಮಾಡೋಣ.
ಸಪ್ತ ಸಾಗರದಾಚೆಯಲ್ಲೋ ಸುಪ್ತ ಸಾಗರ ಕಾದಿದೆ, ಮೊಳೆಯದಲೆಗಳ ಮೂಕ ಮರ್ಮರ ಇಂದು ಎಲ್ಲಿಗೂ ಹಾಯಿತೆ.
ಇದು ಏನು ನೋಡ್ತಾ ಇದ್ದೀರಲ್ಲ, ಇದು ಒಂದು Oklahoma judicial centre ಅಂತ. ಸೊ ಇಲ್ಲಿ ನೋಡಿ ಸ್ಟ್ಯಾಚ್ಯೂ ಇದೆ. ಈಗ ನಮ್ಮ ಭಾರತದಲ್ಲಿ ನವದೆಹಲಿ ಅಂದರೆ ಕ್ಯಾಪಿಟಲ್ ಇಂಡಿಯನ್ ಗೇಟಲ್ಲಿ ಸ್ಮಾರಕದ ಗೋಡೆಗಳ ಮೇಲೆ ಎಷ್ಟು ಸಾವಿರಾರು ಸೈನಿಕರದು ನೇಮ್ ಬರೆದಿರ್ತಾರಲ್ಲ, ಅದೇ ಥರ ಇಲ್ಲೂ ಕೂಡ ಒಂದು ಅಮೆರಿಕನ್ ಸೈನಿಕರ ಹೆಸರುಗಳ್ನ ಇಲ್ಲಿ ಕೆತ್ತಲಾಗಿದೆ. ನೋಡಿ, ಒಂದು 30,000ದಷ್ಟು ಅಮೆರಿಕನ್ ಸೈನಿಕರನ್ನ ಇಲ್ಲಿ ನೇಮ್ಸ್ನ ಅವರು ಕೆತ್ತಿದ್ದಾರೆ. ಇಲ್ಲಿ ಜ್ಯೋತಿ ಯಾವಾಗಲೂ ಬೆಳಗ್ತಾನೆ ಇರುತ್ತೆ, ಕತ್ತಲಾಗಲಿ ಬೆಳಕಾಗಲಿ ಯಾವಾಗಲೂ ಜ್ಯೋತಿ ಉರಿತಾನೆ ಇರುತ್ತೆ. ಸೊ ನೋಡಿ, ನಾನು ನೈಟ್ ವ್ಯೂಸು ಕೂಡ ನಿಮಗೆ ತೋರಿಸಿದ್ದೀನಿ, ನೈಟಲ್ಲೂ ಯಾವ ರೀತಿ ಜ್ಯೋತಿ ಬೆಳಗ್ತಿದೆ ಅಂತ. ಸೊ ಏನಕ್ಕೆ ಅಂತಂದರೆ ರಾಷ್ಟ್ರದ ಸೇವೆಗಾಗಿ ತಮ್ಮ ಪ್ರಾಣವನ್ನೇ ಅರ್ಪಿಸಿದ ಅಪರಿಚಿತರ ಸೈನಿಕರ ನೆನಪಿಗಾಗಿ ಈ ಜ್ಯೋತಿಯನ್ನು ಯಾವಾಗಲೂ ಉರಿಸ್ತಾರೆ. ಸೊ ಇದು ಬಂದು Oklahoma judicial centre ಅಂತ ನೋಡಿ. ಹಾಗೆಯೇ ವ್ಯೂಸು ತುಂಬಾ ಚೆನ್ನಾಗಿದೆ ಇಲ್ಲಿ. ಸೊ Oklahoma flag ಕೂಡ ಹಾಕಿದ್ದಾರೆ. ಒಂದು ಸ್ಟೇಟ್ ಫ್ಲ್ಯಾಗು ಕೂಡ ಇರುತ್ತೆ, ಮತ್ತು ಅಮೆರಿಕನ್ ಫ್ಲ್ಯಾಗು ಕೂಡ ಇರುತ್ತೆ. ಎಲ್ಲ ಕಡೆ in front of American flag ಇದ್ದೇ ಇರುತ್ತೆ.
ನೀವು ಅನ್ಕೊಬೋದು ಯಾರು ಜನಗಳೇ ಇಲ್ಲ, ಯಾರು ಜನಗಳೇ ಕಾಣಿಸ್ತಿಲ್ಲ ಅಂತ. ಸೊ ಎಲ್ಲ ಇರ್ತಾರೆ, ಎಲ್ಲ ಒಳಗಡೆ ಇರ್ತಾರೆ. ಡೌನ್ ಟೌನ್ ಹತ್ರ ಹೋದರೆ ತುಂಬ ಜನಗಳು ಕಾಣಿಸ್ತಾರೆ. ಇಲ್ಲಿ ಯಾರು ಅಷ್ಟು ಜನಗಳು ಓಡಾಡೋದಿಲ್ಲ. ಇಲ್ಲಿ ನೋಡಿ ಎಷ್ಟು ಕ್ಲೀನ್ ಆಗಿದೆ ಅಲ್ವಾ. ಇಲ್ಲಿ ತುಂಬಾ ಕ್ಲೀನ್ನೆಸ್ನ ಮೇಂಟೈನ್ ಮಾಡ್ತಾರೆ. ಏನಾದರೂ ಓನ್ ಹೌಸು ಅಂತಂದರೆ ಸ್ವಂತ ಮನೆ ಇದ್ದರೆ ಅವರವರೇ ಕ್ಲೀನ್ ಮಾಡ್ಕೋಬೇಕಾಗುತ್ತೆ, ಅವರೇ ಎಲ್ಲ ಮೇಂಟೈನ್ ಮಾಡ್ಕೊತಾರೆ. ಅವ್ರೇನಾದರೂ ಮೇಂಟೈನ್ ಮಾಡಿಲ್ಲ ಅಂತ ಅಂದರೆ ಗೌರ್ಮೆಂಟ್ ಅಂದರೆ ಮುನ್ಸಿಪಾಲ್ಟಿಯಿಂದ ಅವ್ರಿಗೆ ಫೈನ್ ಕೂಡ ಹಾಕ್ತಾರೆ. ಹಾಗಾಗಿ ಅವರು ಎವ್ರಿ ವೀಕ್ ಅಥವಾ 15 ಡೇಸ್ ಒನ್ಸು ಮೇಂಟೈನ್ ಮಾಡಲೇಬೇಕಾಗುತ್ತೆ. ಸೊ ನೋಡಿ ಎಷ್ಟು ಫುಲ್ಲು ಕ್ಲೀನಾಗಿದೆ, ಕ್ಲೀನ್ನೆಸ್ ಅಂತಲೇ ಹೇಳ್ಬೋದು.
ಇಲ್ಲಿ ನೋಡಿ ಕ್ಯಾಪಿಟಲ್ ವ್ಯೂಸು. ಇವಾಗ ಅಲ್ಲಿಗೆ ಹೋಗ್ತೀನಿ ನಾನು. ಇವಾಗ ಸ್ಪ್ರಿಂಗ್ ಸ್ಟಾರ್ಟ್ ಆಗ್ತಿದೆ. ಸೊ ಹಾಗಾಗಿ ಇನ್ನು ಗ್ರೀನರೀಸ್ ಏನೂ ಆಗಿಲ್ಲ. ಸೊ ಗ್ರೀನರೀಸ್ ಇದ್ದಾಗ ಎಷ್ಟು ಬ್ಯೂಟಿಫುಲ್ಲಾಗಿ ಕಾಣಿಸುತ್ತೆ ಗೊತ್ತಾ?
ಒಂದು ನಕ್ಷೆ, ಇದು ಮ್ಯಾಪು, ಜಿಯೋಲಾಜಿಕ್ ಮ್ಯಾಪ್ ಅಂತ. ಇದು ಫುಲ್ಲು ಒಕ್ಲಹೋಮ ಸಿಟಿಲಿ ಆಯಿಲ್ನ ಉತ್ಪತ್ತಿ ಮಾಡ್ತಾರೆ ಇಲ್ಲಿ. ಅಲ್ಲಿ ನೋಡಿ, it's 735 millions barrels ಅಷ್ಟು ಆಯಿಲ್ನ ಇಲ್ಲಿ ಉತ್ಪತ್ತಿ ಮಾಡಿದ್ದಾರೆ. ಎಷ್ಟು ನೋಡಿ, 1969ರಲ್ಲಿ ಇದನ್ನು ಇಲ್ಲಿ ಒಕ್ಲಹೋಮದಲ್ಲಿ ಆಯಿಲ್ ಸಿಗುತ್ತೆ ಅಂತ ಫುಲ್ಲು ಎಲ್ಲ ಸರ್ವೆ ಮಾಡಿರೋದು. ಇವಾಗ ಬೋರ್ ತೆಗಿಬೇಕಾದ್ರೆ ನೀರನ್ನ ಯಾವ ರೀತಿ ಇದು ಮಾಡ್ತಾರೆ ಅದೇ ರೀತಿ. ನಿಮ್ಗೆ ಗೊತ್ತಾ, ಇಲ್ಲಿ ಒಕ್ಲಹೋಮ ಸಿಟಿಲಿ ಫುಲ್ಲು ಆಯಿಲ್ನ ಉತ್ಪತ್ತಿ ಮಾಡ್ತಾರೆ. ಫಸ್ಟು ಇಲ್ಲೇ ಎಲ್ಲ ಆಯಿಲ್ ಸಪ್ಲೈ ಆಗೋದು ಎಲ್ಲ ಸ್ಟೇಟ್ಗೂ. ಅಮೆರಿಕದಲ್ಲಿ 50 ಸ್ಟೇಟ್ ಇದೆ, 50 ಸ್ಟೇಟ್ಗೂ ಒಕ್ಲಹೋಮದಿಂದಲೇ ಆಯಿಲ್ ಸಪ್ಲೈ ಆಗುತ್ತೆ. ಸೊ 735 ಮಿಲಿಯನ್ ಅಷ್ಟು ಇಲ್ಲಿ ಬೇರಿಯರಷ್ಟು ಆಯಿಲ್ನ ಉತ್ಪತ್ತಿ ಮಾಡಿದ್ದಾರೆ. ತುಂಬ ಗಾಳಿ ಇದೆ, ನನ್ನ ಕೂದಲೆಲ್ಲ ಹಾರಾಡ್ತಿದೆ, ಫುಲ್ ಗಾಳಿ ಇದೆ. ಅದು ಎಕ್ಸ್ಪ್ಲೋರ್ ಮಾಡ್ತೀನಿ ನಿಮಗೆ ಕ್ಯಾಪಿಟಲ್ನ ನೋಡಿ.
ಇವಾಗ ನಾನು ಆಯಿಲ್ ಪ್ರೊಡ್ಯೂಸ್ ಆಗೋ ಮಷಿನ್ ತೋರಿಸ್ತೀನಿ ನೋಡಿ, ಹೋಗ್ತಾ ಇದ್ದೀನಿ. ಈ ಮಷಿನ್ ಎಲ್ಲ ಕಡೆ ಇರುತ್ತೆ, ಎಲ್ಲ ಏರಿಯಾದಲ್ಲೂ ಕೂಡ ಇರುತ್ತೆ. ಸೊ 24 ಅವರ್ಸೂ ಕೂಡ ವರ್ಕಲ್ಲೇ ಇರುತ್ತೆ ಈ ಮಷೀನು. ಸೊ ಇದರಿಂದ ಆಯಿಲು ಉತ್ಪತ್ತಿ ಆಗುತ್ತೆ. ಒಳಗಡೆ ಹೋಗೋದಕ್ಕೆ ಬಿಡೋದಿಲ್ಲ. ಸೊ ನಾನು ಹೊರಗಡೆಯಿಂದನೇ ವೀಡಿಯೋ ಮಾಡ್ತಾಯಿದ್ದೀನಿ. ಸೊ ಇಲ್ಲಿಂದನೇ ಒಂದು 50 ಸ್ಟೇಟ್ಗೂ ಇಲ್ಲಿಂದನೇ ಆಯಿಲ್ ಸಪ್ಲೈ ಆಗುತ್ತೆ. ಆ ಥರ ಫುಲ್ಲು ಫೇಮಸ್ಸು ನಾವಿರೋ ಒಕ್ಲಹೋಮ ಸಿಟೀಲಿ ಆಯಿಲ್ಲು ಫುಲ್ ಫೇಮಸ್ ಅಂತಲೇ ಹೇಳ್ಬೋದು.
ಇವಾಗ ಕ್ಯಾಪಿಟಲ್ ಹತ್ರ ಹೋಗ್ತಾ ಇದ್ದೀನಿ. ಸೊ ಇದು ನಮ್ಮನೆ ನಿಯರ್ ಇದೆ, ನಾವು ಯಾವಾಗಲೂ ಇಲ್ಲಿಗೆ ವಾಕಕ್ಕೆ ಅಂತಲೇ ಬರ್ತೀವಿ. ಸೊ ಬಿಸಿಲು ಸ್ಟಾರ್ಟ್ ಆಯ್ತು ಇವಾಗ ಫುಲ್ಲು.
ಏನಕ್ಕೆ ಇವತ್ತು ನಾನು ಕ್ಯಾಪಿಟಲ್ ಬಂದಿದ್ದೀನಿ ಅಂತಂದರೆ, ಒಂದು ಕಾನ್ಫರೆನ್ಸ್ ಇತ್ತು ನನಗೆ ಇಲ್ಲಿ ಇನ್ಸೈಡು, ಕ್ಯಾಪಿಟಲ್ ಇನ್ಸೈಡು. ಹಾಗಾಗಿ ಅದನ್ನು ಅಟೆಂಡ್ ಮಾಡ್ದಂಗೂ ಆಗುತ್ತೆ, ಮತ್ತು ನಿಮಗೆ ಇದು ಎಕ್ಸ್ಪ್ಲೋರ್ ಮಾಡಿದಾಗೂ ಆಗುತ್ತೆ, ಯಾವ ರೀತಿ ಕ್ಯಾಪಿಟಲ್ ಇದೆ ಅಂತ ತೋರಿಸೋಣ ಅಂದ್ಬಿಟ್ಟು ನಾನು ಬಂದಿದ್ದೀನಿ. ಸೊ 2 in 1 ಕೆಲಸನೂ ಆಗುತ್ತೆ ಅಂತ.
ನೋಡಿ, 1907ರಲ್ಲಿ ಇದನ್ನು ಎಸ್ಟಾಬ್ಲಿಷ್ ಮಾಡಿದ್ದಾರೆ, ಬಿಲ್ಡ್ ಮಾಡಿದ್ದಾರೆ. ಇದೆಲ್ಲ ಇವಾಗ ಕನ್ಸ್ಟ್ರಕ್ಷನ್ ಮಾಡಿದ್ದು. ವ್ಯೂಸ್ ತೋರಿಸ್ತೀನಿ ಇವಾಗ ನೋಡಿ ಯಾವ ರೀತಿ ಇದೆ ಅಂತ. ಎಷ್ಟು ಬ್ಯೂಟಿಫುಲ್ ಆಗಿದೆ ಅಲ್ಲ. ಇವತ್ತು ಗಾಳಿ ಸ್ಪ್ರಿಂಗ್ ಸ್ಟಾರ್ಟ್ ಆಗಿದೆ, ಫುಲ್ಲೆಲ್ಲ ಸ್ಪ್ರಿಂಗ್ ಇದೆ ಇವಾಗ, ವಸಂತ ಕಾಲ ಅಂತಾರಲ್ಲ ಆ ಥರ.
ನಾನು ಫಸ್ಟ್ ಅಮೆರಿಕಕ್ಕೆ ಬಂದಾಗ ಹಾ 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 ಅಮೇರಿಕಾ ಅಂತ ಸಾಂಗ್ ಹೇಳ್ತಿದ್ದೆ. ಅದಾದ ನಂತರ ಯಾವ ಮೋಹನ ಮುರಳಿ ಕರೆಯಿತು ದೂರ ತೀರಕ್ಕೆ ನಿನ್ನನು ಅಂತ 2 ವರ್ಷ ಆದಮೇಲೆ ಈ ಸಾಂಗ್ನ ಹೇಳಂಗಾಗ್ತದೆ. ಹಂಗೆ ಅಮೇರಿಕಾ ಅಂತ ನೋಡಿ ಹೆಂಗಿರುತ್ತೆ. ಬರಬೇಕಾದ್ರೆ ವಾವ್ ಅಮೇರಿಕಕ್ಕೆ ಬರೋಣ ಬರೋಣ ಅನಿಸ್ತಾ ಇರುತ್ತೆ. 2-3 ವರ್ಷ ಆದಮೇಲೆ ವಾಪಸ್ ನಮ್ಮ ಇಂಡಿಯಾಗೆ ಹೋಗ್ಬಿಡೋಣ ಅಂತಲೂ ಕೂಡ ಅನಿಸುತ್ತೆ. ಸೊ ನಾನು ಲಾಸ್ಟು ವೀಡಿಯೋನ ಒಂದು ಅಪ್ಲೋಡ್ ಮಾಡಿದ್ದೆ. ಅಲ್ಲಿ ಯಾರೋ ಒಬ್ಬರು ಕಮೆಂಟ್ ಮಾಡಿದರು, ಓ ಅಮೇರಿಕಾ ಏನು ಸ್ವರ್ಗ ಅಲ್ಲ ಅಂತ. ನಾನೇನು ಮೆನ್ಷನ್ ಮಾಡಿಲ್ಲ ಅಮೇರಿಕಾ ಏನು ಸ್ವರ್ಗ ಅಂತ. ಅವ್ರಿಗೆ ಅವರೇ ಅನ್ಕೋತಾರೆ. ಆಬ್ವಿಯಸ್ಲಿ ಅಮೇರಿಕನ್ಸ್ಗೆ ಅಮೇರಿಕನೇ ಸ್ವರ್ಗ ಆಗಿರುತ್ತೆ, ನಮ್ಮ ಇಂಡಿಯನ್ಸ್ಗೆ ನಮ್ಮ ಭಾರತ ಮತ್ತು ನಮ್ಮ ಕರ್ನಾಟಕನೇ ನಮಗೆ ಸ್ವರ್ಗ ಆಗಿರುತ್ತೆ. ಸೊ ಏನೋ ಒಂದು ಆಪರ್ಚುನಿಟಿ ಸಿಕ್ಕಿದೆ, ಎಕ್ಸ್ಪ್ಲೋರ್ ಮಾಡೋಣ ಅಂತ ನಾವು ಹೊರ ದೇಶಕ್ಕೆ ಬಂದಿದ್ದೀವಿ ಹೊರತು ಏನು ಲೈಫ್ ಲಾಂಗ್ ಇಲ್ಲೇ ಸೆಟ್ಲ್ ಆಗಿಬಿಡಲ್ಲ. ಸೊ ಎಲ್ರಿಗೂ ಈ ಥರ ಆಪರ್ಚುನಿಟಿ ಸಿಗಲ್ಲ ಅಲ್ವಾ? ಸೊ ಸಿಕ್ಕಿದಾಗ ನಾವು ಯೂಸ್ ಮಾಡ್ಕೋಬೇಕು. ಹೊರ ದೇಶಕ್ಕೆ ಬಂದಾಗ ತುಂಬ ಕಲಿಯೋದಿರುತ್ತೆ, ನಾವು ಎಷ್ಟು ಪಾಠ ಕಲಿಯೋದಿರುತ್ತೆ ಅಂತ ಅಂದರೆ ಅದು ನಮಗೆ ಗೊತ್ತು. ಸೊ ಇಲ್ಲಿನ ವಾತಾವರಣ ಯಾವ ರೀತಿ ಇರುತ್ತೆ, ತುಂಬಾ ಡಿಫ್ರೆನ್ಸ್ ಕಲ್ಚರ್ ಇರುತ್ತೆ. ಅದನ್ನೆಲ್ಲ ಅಡಾಪ್ಟ್ ಮಾಡಿಕೊಂಡು ನಾವು ಒಂದು ಸರ್ವೈವ್ ಆಗೋದು ಅಂದರೆ ಅಷ್ಟು ಸುಲಭ ಅಲ್ಲ. ಸೊ ಅರ್ಧಕ್ಕರ್ಧ ಟ್ಯಾಕ್ಸೇ ಹೋಗುತ್ತೆ ಇಲ್ಲಿ ಅಮೆರಿಕಾದಲ್ಲಿ. ಈ ಥರ ಲೈಫ್ಸ್ ಲೀಡ್ ಮಾಡಬೇಕು. ದೇಶ ಸುತ್ತಿ ನೋಡು, ಕೋಶ ಓದಿ ನೋಡು ಅಂತಲೇ ಇದೆ. ಹಾಗಾಗಿ ಒಂದು ಕಂಟ್ರಿಗೆ ಬಂದಾಗ ನಾವು ಎಕ್ಸ್ಪ್ಲೋರ್ ಮಾಡಬೇಕಲ್ವಾ? So this is my intention.
ಒಂದು ಕಂಬಗಳು ನೋಡಿ ಎಷ್ಟು ದೊಡ್ಡಕ್ಕಿದೆ, ಫುಲ್ ಹೈಟ್ ಇದೆ. ಈ ಡೋರ್ ನೋಡಿ ಎಷ್ಟು ಫುಲ್ಲು ದೊಡ್ಡದು. ವಾವ್, ಬ್ಯೂಟಿ ಆಗಿದೆ. ಎಷ್ಟು ಆರ್ಕಿಟೆಕ್ಚರ್ ಎಷ್ಟು ಚೆನ್ನಾಗಿ ಮಾಡಿದಾರಲ್ಲ. ಇಲ್ಲಿಂದ ನೋಡಿ ಫ್ಲಾಗ್ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ, ಮೋಡಾಗು ಫ್ಲಾಗು. ಮತ್ತೆ ಇದು ಕಾಣಿಸ್ತಿದೆಲ್ಲ, ಇದು ಹೈಯೆಸ್ಟ್ ಟವರು. ನಾವಿರೋ ಒಕ್ಲಹೋಮಾ ಸಿಟಿಲಿ ಇದು ಬಿಗ್ಗೆಸ್ಟ್ ಟವರ್ ಅಂತಲೇ ಹೇಳ್ಬೋದು. ನಾವು ನಮ್ಮದು ಆ್ಯನಿವರ್ಸರಿಗೆ ಅಲ್ಲಿಗೆ ಹೋಗಿದ್ವಿ. ಆ ವಿಡಿಯೋನು ನಿಮಗೆ ತೋರಿಸ್ತೀನಿ, ಯಾವ ರೀತಿ ಹೋಗಿ ಅಲ್ಲಿ ಯಾವ ರೀತಿ ಇತ್ತು.
ಕ್ಯಾಪಿಟಲ್ ಎಂಟ್ರೆನ್ಸ್ ಹೋಗ್ತಾ ಇದ್ದೀನಿ, ಇನ್ಸೈಡ್ ಹೋಗ್ತಾ ಇದ್ದೀನಿ. ಇಲ್ಲಿಗೆ ಫ್ರೀ ಎಂಟ್ರಿ ಇರುತ್ತೆ, ನಾವು ಯಾವಾಗ ಬೇಕಾದರೂ ಹೋಗ್ಬೋದು. ಸ್ಯಾಟರ್ಡೇ ಸಂಡೇನೂ ಕೂಡ ಓಪನ್ ಇರುತ್ತೆ, ಯಾವಾಗ ಬೇಕಾದರೂ ಹೋಗ್ಬೋದು. ಇವತ್ತು ಒಂದು ಕಾನ್ಫರೆನ್ಸ್ ಇತ್ತು, ಸೊ ಹಾಗಾಗಿ ಅಟೆಂಡ್ ಮಾಡೋಣ ಅಂತ ಕೂಡ ಬಂದಿದ್ದೆ. ನಿಮಗೆ ತೋರಿಸ್ದಾಗೂ ಆಗುತ್ತೆ ಅಂತಲೇ. ಸೊ ನೋಡಿ, ಕಲರ್ಫುಲ್ ಆಗಿದೆ, ಪೇಂಟ್ಸ್ ಎಲ್ಲ ಮಾಡಿದ್ದಾರೆ. ಮತ್ತು ಹಿಸ್ಟ್ರಿ ಮ್ಯೂಸಿಯಂ ಕೂಡ ಇದೆ ಇನ್ಸೈಡು, ತುಂಬಾ ಚೆನ್ನಾಗಿದೆ. ಸೊ ಯಾವ ರೀತಿ ಮಾಡಿದ್ದಾರೆ, ಯಾವಾಗ ಇದನ್ನು ಬಿಲ್ಡ್ ಮಾಡಿದ್ರು ಅಂತ ಡಾಕ್ಯುಮೆಂಟ್ರಿ ಕೂಡ ಮಾಡಿದ್ದಾರೆ. ಅದನ್ನು ಬೇಕಾದರೂ ನಾವು ನೋಡ್ಬೋದು. ಅಲ್ಲಿ ತುಂಬಾ ಎಕ್ಸ್ಪ್ಲೋರ್ ಮಾಡಿದ್ದಾರೆ.
ಇದು ಕ್ಯಾಪಿಟಲ್ ಓಪನ್ ಆಗೋದು ಪಬ್ಲಿಕ್ ವೀಕ್ ಡೇಸಲ್ಲಿ 8 AM to 5 PM open ಇರುತ್ತೆ. ಹಾಗೆ ವೀಕೆಂಡ್ಸಲ್ಲಿ 9 AM to 4 PM ವರೆಗೂ ಓಪನ್ ಇರುತ್ತೆ. ನಾವು ಯಾವಾಗ ಬೇಕಾದರೂ ಹೋಗ್ಬೋದು, ಫ್ರೀ ಎಂಟ್ರಿ ಇರುತ್ತೆ. ಹಾಗೆ ಇಲ್ಲಿ ಗಿಫ್ಟ್ ಶಾಪ್ ಕೂಡ ಇದೆ, ನಾವು ಪರ್ಚೇಸ್ ಕೂಡ ಮಾಡ್ಬೋದು, ಬಟ್ ಸ್ವಲ್ಪ ಎಕ್ಸ್ಪೆನ್ಸಿವ್ ಇದೆ ಅಂತಲೇ ಹೇಳ್ಬೋದು. ಮತ್ತು ಇಲ್ಲಿ ನಾವು ವಿತ್ ಪರ್ಮಿಷನ್ ತೊಗೊಂಡು ನಾವು ವೀಡಿಯೋ ಮಾಡಬೇಕಾಗುತ್ತೆ. ಅಮೇರಿಕಾದಲ್ಲಿ without permission we can't do anything. So camera ಮತ್ತು ಎಲ್ಲ ಅಲೋ ಮಾಡ್ತಾರೆ, ಕ್ಯಾಮ್ರಾ ಮೊಬೈಲ್ಸ್ ಎಲ್ಲ ಅಲೋ ಮಾಡ್ತಾರೆ. ನಾವು ಎಲ್ಲ ಫೋಟೋಸು ವೀಡಿಯೋಸ್ ಎಲ್ಲ ತೊಗೊಳ್ಬೋದು, ನೋ ಪ್ರಾಬ್ಲಮ್. ಇಲ್ಲಿಗೆ ಜಾಸ್ತಿ ಟೂರಿಸ್ಟ್ ಅವ್ರು ಬರ್ತಾರೆ ನೋಡೋಣ ಅಂತ, ಬೇರೆ ಬೇರೆ ಸಿಟಿಯಿಂದ ಬರ್ತಾರೆ.
Rule of law will be, as we know how much time you have, that wins the day. And that was not going to be me. I wanted to be a part of keeping the rule of law, maintaining the fair procedural fairness that everyone deserves. And so I aspired to be a judge, and when the opportunity came up in 2018, I ran for election and was elected countywide in 2018.
ನಾನು ಎಕ್ಸ್ಪ್ಲೋರ್ ಮಾಡೋಣ ಅಂತ ಫುಲ್ಲೆಲ್ಲ ಹೋಗ್ತಾ ಇದ್ದೀನಿ, ತೋರಿಸ್ತಾ ಇದ್ದೀನಿ ನಿಮಗೆ ವ್ಯೂಸ್ ಯಾವ ಥರ ಇದೆ ಇನ್ಸೈಡ್ ಅಂತ. ಇಲ್ಲೆಲ್ಲ ಗವರ್ನರ್ಸ್ದು ಚೇಂಬರ್ ಇರುತ್ತೆ. ತುಂಬಾ ಬ್ಯೂಟಿ ಆಗಿದೆ ನೋಡಿ, ಆರ್ಕಿಟೆಕ್ಚರ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
ಇದು ಸ್ಟೇಟ್ ಚೇಂಬರ್ ಆಗಿರುತ್ತೆ. ಸೊ ಗವರ್ನರ್ ಎಲ್ಲ ಬಂದು ಇಲ್ಲಿ ಮೀಟಿಂಗ್ ಮಾಡ್ತಾರೆ ಆ ಥರ.
And sometimes they didn't even know who their physician was. They met as a
nurse.
ಪೇಂಟಿಂಗ್ಸ್ ನೋಡಿ ಎಷ್ಟು ಬ್ಯೂಟಿಯಾಗಿ ಮಾಡಿದಾರಲ್ವಾ.
ಇನ್ನೂ ತುಂಬ ಇತ್ತು ಎಕ್ಸ್ಪ್ಲೋರ್ ಮಾಡೋದು, ಬೇರೆ ಕಡೆ ಎಲ್ಲ ಹೋಗೋಕ್ಕಾಗೋದು ಆಗಲಿಲ್ಲ. ಸೊ ಇಲ್ಲಿ ನೋಡಿ, ಫುಲ್ಲು ನಾವಿರೋ ಸ್ಟೇಟು ಒಕ್ಲಹೋಮಾ ಸಿಟಿದು ಫುಲ್ಲು ಸ್ಟ್ರಕ್ಚರ್ನ ಇಲ್ಲಿ ಹಾಕಿದ್ದಾರೆ. ಫುಲ್ ಎಲ್ಲ ಇದು ಒಕ್ಲಹೋಮಾ ಸ್ಟ್ರಕ್ಚರು ಈ ಥರ ಇದೆ ಇದು ಸ್ಟೇಟ್ ಬಂದು. ಫೈನಲಿ ಮುಗಿಸ್ಕೊಂಡು ಹೊರಗಡೆ ಬಂದೆ. ಇವಾಗ ಬಿಸಿಲು ಎಷ್ಟು ಸ್ಟಾರ್ಟ್ ಆಗಿದೆ ಅಂತಂದರೆ ಫುಲ್ಲು ಸುಸ್ತಾಗ್ಬಿಡ್ತು. ಆಗ ಅಲ್ಲಿ ವಾಟರ್ ಬಾಟಲು ಮತ್ತು ಸ್ನ್ಯಾಕ್ಸ್ ಎಲ್ಲ ಇತ್ತು, ತಿನ್ಕೊಂಡು ಬಂದೆ.
ಹಾಗೆ ತುಂಬ ಜನ ಕೇಳ್ತಾ ಇದ್ರಿ, ನೀವು ಯಾವುದು ಟೆಕ್ನಿಕಲ್ ಕೋರ್ಸ್ ಮಾಡಿದ್ದೀರಾ ನಮಗೂ ತಿಳಿಸಿ ಅಂತ. ನಾನು ಖಂಡಿತ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ ಯಾವುದು ಟೆಕ್ನಿಕಲ್ ಕೋರ್ಸ್ ಮಾಡಿದ್ದು ನಾನು ಮತ್ತು ನಾನು ಏನು ವರ್ಕ್ ಮಾಡ್ತಾಯಿದ್ದೀನಿ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ಬ್ರೀಫಾಗಿ ಅದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ನೋಡಿದ್ರಿ ಅಲ್ವಾ, ಕ್ಯಾಪಿಟಲ್ ವಿಡಿಯೋ ಹೇಗೆ ಅನಿಸ್ತು ನಿಮಗೆ? ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಿಮ್ಮ ಕನ್ನಡತಿನ ನೀವು ಸಪೋರ್ಟ್ ಮಾಡಿ. ಕನ್ನಡದವ್ರು ಕನ್ನಡದವ್ರನ್ನ ಸಪೋರ್ಟ್ ಮಾಡದೆ ಇನ್ಯಾರನ್ನ ಸಪೋರ್ಟ್ ಮಾಡ್ತಾರಲ್ವಾ? ಸೊ ನೀವು ಹೀಗೆ ಸಪೋರ್ಟ್ ಮಾಡ್ತಾಯಿದ್ರೆ ನಾನು ಇನ್ನೂ ಹೆಚ್ಚು ಹೆಚ್ಚು ವೀಡಿಯೋ ಮಾಡ್ತೀನಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. Take care, bye.